ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾವೆಲ್ಲರೂ ಮದುವೆ ಮನೆಗಳಿಗೆ ಹೋದವಾಗ ಈ ರೀತಿಯಾದಂತಹ pulaoನ ತಿಂದಿರ್ತೀವಿ. ಬಾತು ಅಂತಾನು ಕರಿತೀವಿ, ತರಕಾರಿ ಬಾತು ಅಥವಾ ವೆಜಿಟೇಬಲ್ pulao ಅಂತಾನು ಕರಿತೀವಲ್ವಾ. ಸೊ ಮದ್ವೆ ಮನೆಗಳಲ್ಲಿ ಹೇಗ್ ಮಾಡ್ತಾರೆ pulao ಅನ್ನೋದು ಎಲ್ಲರಿಗೂ ಒಂದ್ ಡೌಟ್ ಇರತ್ತೆ. ಯಾಕಂತಂದ್ರೆ ಅಲ್ಲಿ ಮಾಡೋ pulao ಬೇರೆನೆ ಫ್ಲೇವರ್ ಇರತ್ತೆ, ಬೇರೆನೆ ರುಚಿಯಾಗಿರತ್ತೆ. ಸೊ ಅದೇ ರೀತಿಯಾಗಿರುವಂತಹ ಮದ್ವೆ ಮನೆಯಲ್ಲಿ ಮಾಡುವಂತಹ pulaoನ ಮನೆಯಲ್ಲಿ ಹೇಗ್ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ಸಿಂಪಲ್ ಆಗಿ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ, ತಪ್ಪದೆ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಫಸ್ಟ್ ಒಂದು ಮಿಕ್ಸಿ ಜಾರ್ನ ತಗೊಂಡು ಇದಕ್ಕೆ ಒಂದು ಕಾಲ್ ಬಟ್ಲಾಗುವಷ್ಟು ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ. ನೀವು ಇದಕ್ಕೆ ಕೊಬ್ಬರಿನ ಬಳಸೋ ಹಂಗಿಲ್ಲ, ಸೊ ಹಂಗಾಗಿ ಕಾಯಿ ತುರಿನ ಹಾಕೋಬೇಕಾಗತ್ತೆ. ತೆಂಗಿನಕಾಯಿ ತುರಿನ ಕಾಲ್ ಬಟ್ಲಾಗುವಷ್ಟು ಸೇರಿಸ್ಕೊಂಡಿದ ನಂತರ ಇದಕ್ಕೆ ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣಸಿನ್ಕಾಯಿನ ಬಳಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 5ರಿಂದ 6 ಆಗುವಷ್ಟು ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನೀವು ಖಾರ ಇಷ್ಟಪಡೋರಿದ್ರೆ ಒಂದ್ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಮತ್ತೆ ಒಂದ್ ಸ್ವಲ್ಪ ಕಾಲ್ ಕಟ್ಟಾಗುವಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೀನಿ. ಇದಕ್ಕೆ 2 ಲವಂಗನ ಸೇರ್ಸ್ಕೊಳ್ತಾ ಇದ್ದೀನಿ. ಕೆಲವೊಬ್ರಿಗೆ ಜಾಸ್ತಿ ಮಸಾಲೆ ಇದ್ರೆ ಇಷ್ಟ ಆಗಲ್ಲ, ಸೊ ಹಂಗಾಗಿ ನಾನಿಲ್ಲಿ 2 ಲವಂಗನ ತಗೊಂಡು ಮತ್ತೆ ಒಂದ್ ಸ್ವಲ್ಪ ಚಕ್ಕೆನ ತಗೊಂಡಿದ್ದೀನಿ. ಒಂದು 4ರಿಂದ 5 ಪೀಸ್ ಆಗುವಷ್ಟು ಚಕ್ಕೆ ಬೇಕಾಗತ್ತೆ. ಇದಕ್ಕೆ ಮೇನ್ ಆಗಿ ಫ್ಲೇವರ್ ಬರೋದೇ ಈ ಚಕ್ಕೆ. ಸೊ ಹಂಗಾಗಿ ಚಕ್ಕೆನ ನೀವು ಮಿಸ್ ಮಾಡೋ ಹಾಗಿಲ್ಲ. ಸೊ ಲವಂಗ ಕಡಿಮೆ ಹಾಕ್ಬಿಟ್ಟು ಚಕ್ಕೆನ ಜಾಸ್ತಿ ಹಾಕ್ಬಿಟ್ಟು ಈ ರೀತಿಯಾಗಿ ನುಣ್ಣಗೆ ಪೇಸ್ಟ್ ತರ ರುಬ್ಕೋಬೇಕಾಗತ್ತೆ. ಅದಾದ ನಂತರ ಒಂದು ಕುಕ್ಕರ್ನ ಇಟ್ಕೊಂಡು ಒಂದ್ 2ರಿಂದ 3 ಚಮಚ ಆಗುವಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ಎಣ್ಣೆನ ನೀಟಾಗಿ ಚೆನ್ನಾಗಿ ಕಾಯೋದಕ್ಕೆ ಬಿಡಬೇಕು. ನಾವು ಮಾಮೂಲಿಯಾಗಿ pulao ಮಾಡ್ಬೇಕಾದ್ರೆ ಈ ರೀತಿಯಾಗಿ ರುಬ್ಬಿಟ್ಟೆಲ್ಲ ಮಾಡಲ್ಲ. ಮತ್ತೆ ರುಬ್ಬಿದ್ರು ಕೂಡ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತೆ ಶುಂಠಿ, ಬೆಳ್ಳುಳ್ಳಿ ಎಲ್ಲವನ್ನು ಹಾಕ್ತಿವಲ್ವಾ, ಸೊ ಆ ರೀತಿಯಾಗಿ ಮಾಡೋ ಹಾಗಿಲ್ಲ. ಇದನ್ನ ಈ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ. ಫ್ಲೇವರು pulao ಮಾಡ್ತಾ ಇದ್ರೆ ಮನೆ ಫುಲ್ ಘಮ ಘಮ ಅಂತಿರತ್ತೆ, ಅಷ್ಟ್ ಚೆನ್ನಾಗಿರತ್ತೆ ಈ pulao. ಸೊ ಸೇಮ್ ನಮ್ಗೆ ಮದ್ವೆ ಮನೇಲಿ ಇರೋ ತರಾನೇ ಫೀಲ್ ಕೊಡತ್ತೆ. ಅರ್ಧ ಈರುಳ್ಳಿನ ಕಾಯ್ದಿರುವಂತಹ ಎಣ್ಣೆಗೆ ಹಾಕೊಳ್ಳಿ. ಹಾಗೇನೆ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೊಂಡು ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಒಂದ್ ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗ್ಬೇಕು. ಒಂದ್ ಅರ್ಧ ಫ್ರೈ ಆದ್ರೆ ಸಾಕಾಗತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಇದಕ್ಕೆ ನಾನೊಂದು ಅರ್ಧ pulao ಎಲೆ ಕೂಡ ಸೇರಿಸ್ಕೊಂಡಿದೀನಿ. ನಿಮ್ಗೆ pulao ಎಲೆ ಬೇಡ ಅಂತ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಇಲ್ಲೊಂದು ಅರ್ಧ ಹಾಕೊಂಡಿದೀನಿ ಅಷ್ಟೇ. ಇವಾಗ ನಾವು ಮೊದ್ಲೇ ರುಬ್ಬಿಟ್ಕೊಂಡಿದ್ವಲ್ವಾ ಗ್ರೀನ್ ಮಸಾಲ, ಅದನ್ನ ಸೇರಿಸ್ಕೊಳ್ಳೋಣ. ತೆಂಗಿನಕಾಯಿ ಎಲ್ಲ ಹಾಕಿ ಏನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನ ಇದಕ್ಕೆ ನೀಟಾಗಿ ಫುಲ್ ಆಗಿ ಹಾಕೊಳ್ಳಿ, ಒಂದ್ ಸ್ವಲ್ಪನೂ ಬಿಡ್ಬೇಡಿ. ನೀಟಾಗಿ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಮತ್ತೆ ಇದಕ್ಕೆ ಒಂದೇ ಒಂದು ನೀವು ಏಲಕ್ಕಿನ ಸೇರ್ಸ್ಕೋಬೇಕಾಗತ್ತೆ. ರುಬ್ಬೇಕಾದ್ರೆ ಸೇರಿಸ್ಬೇಡಿ, ಫುಲ್ಲು ಏಲಕ್ಕಿ ಸ್ಮೆಲ್ಲೇ ಬಂದ್ಬಿಡತ್ತೆ. ಸೊ ಹಂಗಾಗಿ ನಾವು ಮಸಾಲೆನ ಹಾಕಿದ ತಕ್ಷಣ ಒಂದು ಏಲಕ್ಕಿನ ಹಾಕೊಂಡು ವೆಜಿಟೇಬಲ್ಸ್ ಏನೆಲ್ಲ ತಗೊಂಡಿದ್ದೀರಾ ಅದನ್ನ ಸೇರ್ಸ್ಕೊಳ್ಳಿ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆನ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಕಾಲಿಫ್ಲವರ್ ಕೂಡ ಸೇರ್ಸ್ಕೊಳ್ಬೋದು, ಮತ್ತೆ ಬಟಾಣಿ ಕೂಡ ಸೇರಿಸ್ಕೊಳ್ಬೋದು. ನಿಮ್ಗೆ ಯಾವ್ದೆಲ್ಲ ವೆಜಿಟೇಬಲ್ಸ್ ಇಷ್ಟ ಇದೆ ಅದೆಲ್ಲಾನು ಕೂಡ ಸೇರಿಸ್ಕೊಳ್ಳಿ. ಬಟ್ ನಾನಿವತ್ತು ಮದುವೆ ಮನೆ ಶೈಲಿಯಲ್ಲೇ ಮಾಡಿ ತೋರಿಸ್ತಾ ಇರೋದ್ರಿಂದ ನಾನು ಬರೀ ಇದಕ್ಕೆ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆನ ಹಾಕೊಂಡಿದ್ದೀನಿ. ನಿಮಗ್ ಬೇಕು ಅಂದ್ರೆ ಬಟಾಣಿ ಕೂಡ ಸೇರಿಸ್ಕೊಳ್ಳಿ. ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಸಾಲೆ ಮತ್ತೆ ತರಕಾರಿ ಎರಡು ನೀಟಾಗಿ ಹೊಂದ್ಕೊಳ್ಳೋ ತರ ಮಿಕ್ಸ್ ಮಾಡ್ಕೊಂಡು ಒಂದ್ ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಕಾಲ್ ಚಮಚ ಆಗೋಷ್ಟು ಅರ್ಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಶಿನ ಜಾಸ್ತಿಯಾಗಿ ಹಾಕೋದಕ್ ಹೋಗ್ಬೇಡಿ, ಯಾಕಂತಂದ್ರೆ ಫುಲ್ಲು ಎಲ್ಲೋ ಎಲ್ಲೋ ಕಾಣಿಸುತ್ತೆ. ಸೊ ಹಂಗಾಗಿ ಅರ್ಶಿನ ಒಂದ್ ಕಾಲ್ ಚಮಚ ಆಗೋಷ್ಟು ಸೇರಿಸ್ಕೊಂಡು ಮತ್ತೆ ಇದನ್ನ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಹಸಿ ವಾಸನೆ ಹೋಗೋವರ್ಗುನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂತಂದ್ರೆ ನಾವ್ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿದೀವಲ್ವಾ, ಸೊ ಹಂಗಾಗಿ ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರ್ಗುನು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ನೀವು ಅಕ್ಕಿನ ಎಷ್ಟ್ ತಗೊಂಡಿರ್ತೀರ ಅಲ್ವಾ, ಒಂದ್ ಗ್ಲಾಸ್ಗೆ 2 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕೊಳ್ಬೇಕಾಗತ್ತೆ. ನೀವು ಪಾತ್ರೆನಲ್ಲಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಸೇಮ್ ಮೆಜರ್ಮೆಂಟ್ ನಿಮ್ಗೆ ಒಂದ್ ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಆಗೋಷ್ಟು ನೀರ್ ತಗೋಬೇಕಾಗತ್ತೆ. ನಾನು ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಕೂಡ ಸೇಮ್ ಮೆಜರ್ಮೆಂಟೇ ತಗೊಂಡಿದ್ದೀನಿ. ಒಂದ್ ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಆಗೋಷ್ಟು ನೀರ್ ತಗೊಂಡಿದ್ದೀನಿ. ನೀವೇನಾದ್ರೂ ಬಾಸುಮತಿ ರೈಸ್ ನ ತಗೊಂಡಿದ್ದೀರಾ ಅಂತ ಅಂದ್ರೆ ಒಂದ್ ಗ್ಲಾಸ್ ಅಕ್ಕಿಗೆ ನೀವು 1.75 ಗ್ಲಾಸ್ ಆಗೋಷ್ಟು ಅಥವಾ 1.5 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕೊಂಡ್ರೆ ಕರೆಕ್ಟ್ ಆಗತ್ತೆ. ನಾನಿಲ್ಲಿ ನೋಡ್ತಾ ಇರ್ಬೋದು, ಒಂದ್ ಗ್ಲಾಸ್ ಆಗೋಷ್ಟು ಫಸ್ಟ್ ನೀರ್ ಹಾಕಿದೀನಿ. ಅದಾದ ನಂತರ ಅಕ್ಕಿನ ತಗೊಂಡಿದ್ದೀನಿ. ನಾನಿಲ್ಲಿ ಬುಲೆಟ್ ರೈಸ್ ನ ತಗೊಂಡಿರೋದ್ರಿಂದ ಕರೆಕ್ಟ್ ಆಗಿ ನನ್ಗೆ 2 ಗ್ಲಾಸ್ ನೀರ್ ಬೇಕಾಗತ್ತೆ. ನೀರಿಂದು ಮೆಜರ್ಮೆಂಟ್ ಕರೆಕ್ಟ್ ಆಗಿತ್ತು ಅಂತ ಅಂದ್ರೆ pulao ಕೂಡ ನೀಟಾಗಿ ಕರೆಕ್ಟ್ ಆಗಿ ಬರತ್ತೆ, ನಮ್ಗೆ ಉದುರುದ್ರಾಗಿನೂ ಇರತ್ತೆ ಮತ್ತೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರತ್ತೆ. ಸೊ ಹಂಗಾಗಿ ಆದಷ್ಟು ನೀರಿನ ಪ್ರಮಾಣನ ಕರೆಕ್ಟ್ ಆಗಿ ಇಟ್ಕೊಳ್ಳಿ. ನೀವು ಪಾತ್ರೆನಲ್ಲೇ ಮಾಡಿ ಅಥವಾ ಕುಕ್ಕರಲ್ಲೇ ಮಾಡಿ, ನಾನು ಹೇಳಿರುವಂತಹ ಮೆಜರ್ಮೆಂಟ್ ನ ಫಾಲೋ ಮಾಡಿ. ಇವಾಗ ನೀರೆಲ್ಲ ಹಾಕಿದ ನಂತರ ಚೆನ್ನಾಗಿ ಇದನ್ನ ಒಂದು ಮಿಕ್ಸ್ ಕೊಟ್ಬಿಟ್ಟು ನಿಮ್ಗೇನಾದ್ರೂ ಉಪ್ಪು ಏನಾದ್ರೂ ಕಡಿಮೆ ಆಗಿದ್ಯಾ, ಉಪ್ಪು ಖಾರ ಏನಾದ್ರೂ ಕಡಿಮೆ ಆಗಿದ್ಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನನ್ಗಿಲ್ಲಿ ಉಪ್ಪು ಒಂದ್ ಸ್ವಲ್ಪ ಕಡಿಮೆ ಅನ್ನಿಸ್ತು. ಸೊ ಹಂಗಾಗಿ ಮತ್ತೆ ಒಂದ್ ಕಾಲ್ ಚಮಚ ಆಗುವಷ್ಟು ನಾನು ಉಪ್ಪನ್ನ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಇದನ್ನ 2 ವಿಷಲ್ ಆಗೋಷ್ಟು ಕೂಗಿಸ್ಕೊಂಡಿದ್ದೀನಿ. ಕರೆಕ್ಟ್ ಆಗಿ 2 ವಿಷಲ್ಗೆ ನಮ್ಗೆ pulao ಅನ್ನೋದು ರೆಡಿನೇ ಆಗೋಗಿರತ್ತೆ. ತೋರಿಸ್ತೀನಿ ನಾನು ಹೇಗ್ ಬಂದಿದೆ ಅಂತ. ಪರ್ಫೆಕ್ಟ್ ಆಗಿ ಆಗಿರತ್ತೆ. ಕರೆಕ್ಟ್ ಆಗಿ 2 ವಿಷಲ್ ಆಗೋಷ್ಟು ಕೂಗಿಸ್ಕೊಳ್ಳಿ, ಸಾಕಾಗತ್ತೆ. ಸೊ ಇವಾಗ 2 ವಿಷಲ್ ಆಗಿದ್ದಾಗಿದೆ, ತೆಗೆದು ತೋರಿಸ್ತೀನಿ ಹೆಂಗಾಗಿದೆ ಅಂತ.
ಸೊ ನೋಡಿ, ಕರೆಕ್ಟಾಗಿ ಬೆಂದಿದೆ, ರೈಸ್ ಕೂಡ ಉದುರುದ್ರಾಗ ಆಗಿದೆ. ಸೊ pulaoನ ಆದಷ್ಟು ಮನೆಯಲ್ಲಿ ಮದ್ವೆ ಮನೆ ಶೈಲಿಯಲ್ಲೇ ಬೇಕು ಅಂತ ಅಂದ್ರೆ ಈ ರೀತಿಯಾಗಿ ಮಾಡ್ಬಿಟ್ಟು ನೋಡಿ. ಸುಮಾರು ವೆರೈಟಿನಲ್ಲಿ pulao ಮಾಡ್ತೀವಿ, ಬಟ್ ಇದು ಒಂಥರ ಬೇರೆನೆ ಫ್ಲೇವರ್ ಕೊಡತ್ತೆ, ಸೇಮ್ ಮದ್ವೆ ಮನೆ ಫ್ಲೇವರೇ ಇರತ್ತೆ. ಸೊ ಆದಷ್ಟು ಈ ರೆಸಿಪಿನ ನೀವು ಕೂಡ ಮಾಡ್ಕೊಂಡು ತಿನ್ನಿ. ಲಂಚ್ ಬಾಕ್ಸ್ಗೂ ಆಗತ್ತೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಆಗತ್ತೆ, ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿ ಆಗುವಂತಹ ಸಿಂಪಲ್ ಆಗಿ ಬೇಗ ಮಾಡುವಂತಹ pulao ಇದು. ಸೊ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ, ಹಾಗೆ ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ನೋಡ್ತಾ ಇರಿ. ಹಾಗೇನೆ ತಪ್ಪದೆ ಈ pulaoನ ನೀವು ಕೂಡ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ನಾನ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.